ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ ಅಂತ ಹೇಳಿದ್ರು. ಸೊ ನಾನು ಸಹ ನನ್ನ ಒಂದು ನಮ್ಮ ಕಾನ್ಸ್ಟಿಟ್ಯೂಯನ್ಸಿಗೆ CM ಸಾಹೇಬರು ಪ್ರಚಾರಕ್ಕೆ ಒಂದು ದಿನ ಆಹ್ವಾನಿಸಕ್ಕೆ ಬಂದೆ. ಸೊ ಮುಂದಿನ ಶನಿವಾರ ಚಿಕ್ಕಬಳ್ಳಾಪುರಕ್ಕೆ ಒಂದಿನ ಬಂದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕ್ಯಾನ್ವಾಸ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಅದಕ್ಕೆ ಚಿಕ್ಕಬಳ್ಳಾಪುರ ಮತ್ತು ಮಂಚೇನಹಳ್ಳಿಗೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಒಂದು ಡೇಟ್ ರಿಕ್ವೆಸ್ಟ್ ಮಾಡೋಕ್ಕೆ ಬಂದೆ. ನೆಕ್ಸ್ಟ್ ಶನಿವಾರ ಬರ್ತೀನಿ, ಓಡಾಡ್ತೀನಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೆ ಬಂದೆ. ಇನ್ನೇನು ಇವತ್ತು ಎನಿ ಟೈಮ್ ಟಿಕೆಟ್ ಡಿಕ್ಲೇರ್ ಆಗ್ಬೋದು ಅನ್ನೋ ಭರವಸೆ ಇದೆ.
ಸಾಲ್ವ್ ಆಯ್ತಾ ಸರ್? ಯಾರಿಗೆ ಅನ್ಸುತ್ತೆ?
ಕೋಲಾರದು ನನಗೆ ಗೊತ್ತಿರೋ ಪ್ರಕಾರ ಬಹುತೇಕ ಸಾಲ್ವ್ ಆಗಿದೆ. ಅದು CM ಸಾಹೇಬರು DCM ಸಾಹೇಬರು ಹೆಗಲಿಗೆ ಬಿಟ್ಟಿದ್ದಾರೆ ಎಲ್ಲರೂ. ಇದು ಚಿಕ್ಕಬಳ್ಳಾಪುರದಂತೂ ಆಲ್ರೆಡಿ ಕ್ಲಿಯರ್ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾವಾಗಾದರೂ ಅನೌನ್ಸ್ ಆಗ್ಬೋದು ಸರ್.
ಸರ್, ನಿನ್ನೆ ಸಭೆಯಲ್ಲಿ ನೀವು ಕೂಡ ಇದ್ರಿ, ಏನಾಯ್ತು ಸರ್ ಅಲ್ಲಿ?
ಅದು ಪಾರ್ಟಿಯ ಇಂಟರ್ನಲ್ ಮ್ಯಾಟರ್ಸು, ಮೋಸ್ಟ್ಲಿ ಮಾತಾಡಬೇಡ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ
ಅಲ್ಲ, ಮುನಿಯಪ್ಪ ಅವರು ಈ ಕ್ಷಣಕ್ಕೂ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ ಒಟ್ಟಿಗಿರ್ಬೇಕು ಅಂತಾರೆ, ಆಮೇಲಿಂದ ಅಳಿಯನಿಗೆ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಬೇರೆ ಇಡ್ತಾ ಇದ್ದಾರೆ.
ನೋಡಿ KH Muniyappa ಸಾಹೇಬರು ನಮ್ಮ ಪಾರ್ಟಿಯಲ್ಲಿ ಭಾಳ ದೊಡ್ಡ ಲೀಡ್ರು, ಈ ಕಡೆ MC Sudhakar sir ದೊಡ್ಡ ಲೀಡ್ರು. ಅವರ ರಾಜಕೀಯ ಇದೇನಿದೆ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಎಲ್ಲ ಮೋಸ್ಟ್ಲಿ ನನಗೆ ನನ್ನ ಸ್ಟ್ರಾಂಗ್ ಬಿಲೀಫ್ ಇದು ನನಗನ್ನಿಸ್ತಿರೋದು ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಕ್ಯಾಂಡಿಡೇಟ್ಗೆ ಟಿಕೆಟ್ ಆಗ್ಬೋದು ಅಂತ ಭಾವಿಸಿದ್ದೀನಿ.
ಅಂದ್ರೆ ಎರಡು ಬಣಗಳಿಗೂ ಬಿಟ್ಟು
ಬಿಟ್ಟು ಅನಿಸ್ಬೋದು. ನನ್ನ ಸ್ಟ್ರಾಂಗ್ ಬಿಲೀಫು ಇದು, ಡಿಸ್ಕಷನಲ್ಲಿ ಬಂದಿದ್ದಲ್ಲ, ನನ್ನ ಸ್ಟ್ರಾಂಗ್ ಬಿಲೀಫು, ನನ್ನ ಅಂದರೆ ನನ್ನ ಪೊಲಿಟಿಕಲ್ ಅನಾಲಿಸಿಸಲ್ಲಿ ಮಾತಾಡ್ತಿದ್ದೀನಿ, ಬಟ್ ಇಂಟರ್ನಲ್ ಡಿಸ್ಕಷನ್ ಅಲ್ಲ. ಮೋಸ್ಟ್ಲಿ ಒಂದು ನ್ಯೂಟ್ರಲ್ ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗನ್ನಿಸ್ತಿದೆ.
ಸರ್, ಇನ್ನೊಂದು ಕಡೆ ಇವತ್ತಿನಿಂದ ಕೋಲಾರ ಮುಳಬಾಗಿಲಿನಲ್ಲಿ ಪ್ರಚಾರಕ್ಕೆ ಚಾಲನೆ ಸಿಗಬೇಕಾಗಿತ್ತು, ಇದೇ ಒಂದು ಕಾರಣದಿಂದ ಮುಂದಕ್ಕೆ ಹಾಕಿದ್ದಾರೆ.
ಅದು ಮುಂದೂಡಲಾಗಿದೆ ಸರ್. ಹಾಂ, ನನಗೆ ಗೊತ್ತಿರೋ ಪ್ರಕಾರ ಮೋಸ್ಟ್ಲಿ ಒಂದು ಲೆಫ್ಟಲ್ಲೇ ಒಂದು ಹೊಸ ಕ್ಯಾಂಡಿಡೇಟ್ ಎಮರ್ಜ್ ಆಗ್ಬೋದು ಅಂತ ನನಗನ್ನಿಸ್ತಿದೆ. ಅಂದರೆ ನನ್ನ ಫೀಲಿಂಗ್ ಇದು. ಹೊಸ ಕ್ಯಾಂಡಿಡೇಟ್ ಯಾವ ಕ್ಷಣದಲ್ಲಿ ಬೇಕಾದರೂ ಎಮರ್ಜ್ ಆಗ್ಬೋದು. ಮೋಸ್ಟ್ಲಿ ಅದೃಷ್ಟವಂತ ಯಾರೋ ನೋಡೋಣ
ಸರ್.
ಎಲ್ಲ ಹನುಮಂತಯ್ಯ ಅವ್ರೇನೋ ಆಯ್ತು
ಚಿಕ್ಕಬಳ್ಳಾಪುರ ಯಾಕೆ ಡಿಲೇ ಆಗ್ತಿದೆ ಅನ್ಸುತ್ತೆ?
ಸರ್. ಇಲ್ಲ, 4 ಕ್ಷೇತ್ರ ಪೆಂಡಿಂಗ್ ಇದೆ ಸರ್.
ಅಲ್ಲ, ಅದರಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಬಹಳ ಇದಾಗ್ತಾ ಇದೆ ಈಗ.
4 ಇಲ್ಲ, ಅಲ್ಲಿ ಏನಾಗಿದೆ, ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬ್ರಿದ್ದಾರೆ, ಶಿವಶಂಕರ್ ರೆಡ್ಡಿ ಸಾಹೇಬ್ರಿದ್ದಾರೆ, ರಕ್ಷಾರಾಮಯ್ಯ ಅವರಿದ್ದಾರೆ. ಮೋಸ್ಟ್ಲಿ 3 ಜನನೂ ಡಿಸರ್ವ್ ಇದ್ದಾರೆ. ಪಾರ್ಟಿ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ದುಡಿತೀವಿ. ನಮ್ದಂತೂ ಅಭಿಪ್ರಾಯ ಸೇಮ್, ಪಕ್ಷ ಯಾರು ಕೊಡುತ್ತೋ ಅವ್ರಿಗೆ ದುಡಿತೀವಿ. 3 ಜನದಲ್ಲಿ ಯಾರು ಕೊಟ್ಟರು ಗೆಲ್ತಾರೆ ಸರ್. ಮೊಯ್ಲಿ ಸಾಹೇಬ್ರು ಕೊಟ್ಟರು ಗೆಲ್ತಾರೆ, ಶಿವಶಂಕರ್ ರೆಡ್ಡಿ ಸಾಹೇಬ್ರು ಕೊಟ್ಟರು ಗೆಲ್ತಾರೆ, ರಕ್ಷಾ ಅಣ್ಣ ಕೊಟ್ಟರು ಗೆಲ್ತಾರೆ. ಪಾರ್ಟಿ ಯಾರನ್ನ ಅಖಾಡಕ್ಕೆ ಇಳಿಸುತ್ತೋ ಅದು ಖಂಡಿತವಾಗೂ ಗೆಲ್ಲುತ್ತೆ ಸರ್.
ಅಲ್ಲ, ಎದುರಿಗೆ ನಿಂತಿರೋರು ಘಟಾನುಘಟಿ ನಾಯಕರು sudhakar ಅವರು.
ಇವತ್ತು
ಅದೇ ಅವರು ಘಟಾನುಘಟಿನೇ ಸರ್. ಒಬ್ಬ ಸಾಮಾನ್ಯ ಕೋಚಿಂಗ್ ಸೆಂಟರ್ ಹುಡುಗನ ಮುಂದೆ ಸೋತೋದ್ರು, ಭಾಳ ಘಟಾನುಘಟಿ ಅವರು. ನಾನು ಒಪ್ತೇನೆ. ಭಾಳ ತುಂಬ ರಾಜಕೀಯನೇ ಗೊತ್ತಿಲ್ಲದೆ ಇರೋ ಹುಡುಗ, ಬ್ಯಾಕ್ಗ್ರೌಂಡೇ ಇಲ್ಲದೆ ಇರೋ ಹುಡುಗ, ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗ, ಬರೀ 20 ದಿನದಲ್ಲಿ ಬಿ ಫಾರ್ಮ್ ಎತ್ಕೊಂಡೋದಂಥ ಹುಡುಗ, ಅಂಥ ಹುಡುಗನ ಮೇಲೆ ಸೋತೋಗ್ತಾರೆ ಅಂದರೆ ಭಾಳ ಭಾಳ ಇನ್ಫ್ಲೂಯೆನ್ಷಿಯಲ್ ಸರ್.
ಈ ಚುನಾವಣೆಯಲ್ಲಿ ಏನಾಗ್ಬೋದು ಅವ್ರ ಭವಿಷ್ಯ? ಈ ಚುನಾವಣೆಯಲ್ಲಿ ಏನಾಗುತ್ತೆ ಅವ್ರ ಭವಿಷ್ಯ?
ಅವರು, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ಅವರೂರೇ, ಅವ್ರು ಇನ್ನೂ 3 ಸಲ ಸೋಲ್ಬೇಕಂತೆ.
ಒಂದು ಈ ಲೋಕಸಭೆಯಲ್ಲಿ, ಇನ್ನೆರಡು ನನ್ನ ಮೇಲೆ ಸರ್. ಮತ್ತೆ ಅದಾದಮೇಲೆ ಗೆಲ್ತಾರ? ಇಲ್ಲ, ಅಷ್ಟೊತ್ತಿಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ ರಿಸರ್ವೇಷನ್ ಆಗಿರುತ್ತೆ, ಆ ಅವಕಾಶ ಬರಲ್ಲ.
ಅಲ್ಲ ಸರ್, 3 ಸಾರಿ ಸೋಲ್ಬೇಕು ಅಂತ ಯಾರು ಸರ್ ಹೇಳಿದ್ದು?
ಅಷ್ಟು ಕಾನ್ಫಿಡೆನ್ಸ್ ಇದೆಯಾ ಸರ್? ಅಷ್ಟು ಕಾನ್ಫಿಡೆನ್ಸ್ ನಿಮಗಿದೆಯಾ ಸರ್?
ಈಗ ನಾನು ವರ್ಷ ಎಲ್ಲ ಎಕ್ಸಾಮಿಗೆ ಪ್ರಿಪೇರ್ ಆಗಿರ್ತೀನಿ, ಪೇಪರ್ ಬರುತ್ತೆ, ಆನ್ಸರ್ ಬುಕ್ಲೆಟ್ ಇಟ್ಕೊಂಡು ನೀನು ಪಾಸ್ ಆಗ್ತೀಯಾ ಫೇಲ್ ಆಗ್ತೀಯ ಅಂದರೆ ಪಾಸ್ ಆಗ್ತೀನಿ ಅಂತೀನಿ. ನಾನಂತೂ ರ್ಯಾಂಕೇ ಬರ್ತೀನಿ ಅಂತ ಹೇಳ್ತೀನಿ. ಯಾವ ನಂಬಿಕೆಯಲ್ಲಿ ಪೇಪರ್ ಟಫ್ ಬಂದರೆ?